ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಸ್ನೇಹಿತರೆ, ಇವತ್ತು ನನ್ನ ಒಂದು ದಿನಚರಿಯ ಒಂದು ವ್ಲಾಗನ್ನು ಇವತ್ತು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು, ಹಾಗಾಗಿ ಹಬ್ಬದ ಒಂದು ಪ್ರಿಪ್ರೇಷನ್ನು ಯಾವ್ಯಾವ ರೀತಿ ಆಗುತ್ತೆ, ಇವತ್ತಿನ ದಿನ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಬನ್ನಿ ಬೇಗ ನೋಡೋಣ. ಹಬ್ಬಕ್ಕೆ ಅಂದರೆ ಚಕ್ಲಿ ಕರ್ಜಿಕಾಯಿ ಎಲ್ಲ ರೆಡಿಯಾಗಿದೆ. ನಾನು ಅದನ್ನು ಕೂಡ ವಿಡಿಯೋನ ಮಾಡಿದ್ದೆ ಮುಂಚೆನೇ, ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಮತ್ತು ಟ್ಯಾಗ್ ಕೂಡ ಮಾಡಿರ್ತೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಹಾಗೆ ಚಿಗಣಿ ತಮಟ ಇದ್ರ ಬಗ್ಗೆ ತುಂಬ ತುಂಬ ಎಕ್ಸ್ಪ್ಲನೇಷನನ್ನು ಮಾಡ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಫಸ್ಟ್ ಈಗ ಪೂಜೆ ಮಾಡಿಬಿಡೋಣ, ಯಾಕೆಂದರೆ ಸ್ನಾನ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ. ಫಸ್ಟು ಪೂಜೆ ಮಾಡಿ ಕೆಲಸದವ್ರಿಗೆ ಟೀ ಕೊಟ್ಬಿಟ್ಟು ಸಾಂಬಾರು ಮಾಡಿ ಆಮೇಲೆ ಹಬ್ಬದ ಪ್ರಿಪ್ರೇಷನನ್ನು ಮಾಡ್ಕೊತೀನಿ ಸ್ನೇಹಿತರೆ. ಬನ್ನಿ ನೋಡೋಣ ಯಾವ ರೀತಿ ಇರುತ್ತೆ, ಅದರದ್ದು ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇರುತ್ತೆ ಅಂತ. ಫಸ್ಟ್ ಇವಾಗ ಪೂಜೆ ಮಾಡೋಣ ಸ್ನೇಹಿತರೆ. ಹಬ್ಬ ಪೂಜೆ ಮುಗೀತು ಸ್ನೇಹಿತರೆ. ಈಗ ಏನಿದ್ರು ನೆಕ್ಸ್ಟ್ ಪ್ರಿಪ್ರೇಷನ್, ಫಸ್ಟು ಕೆಲಸದವ್ರಿಗೆ ಟೀ ಕೊಟ್ಬಿಟ್ಟು ಆಮೇಲೆ ನೆಕ್ಸ್ಟ್ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ಫಸ್ಟ್ ಇನ್ನು ಸಾಂಬಾರು ಮಾಡಬೇಕು, ಅನ್ನ ಮಾಡಬೇಕು ಮಧ್ಯಾಹ್ನಕ್ಕೆ ಅವ್ರಿಗೆ ಊಟಕ್ಕೆಲ್ಲ ಎಲ್ರಿಗೂ. ನೆಕ್ಸ್ಟ್ ಹಬ್ಬದ ಪ್ರಿಪ್ರೇಷನ್ ಅಂದರೆ ನಾನೇನು ಹೇಳಿದೆ, ಚಿಗಣಿ ಮತ್ತು ತಮಟ ಮಾಡಬೇಕಂತೇಳ್ಬಿಟ್ಟಂತ. ಯಾಕೆಂದರೆ ಗೌರಿ ಹಬ್ಬ ಅಂತಂದರೆ ಬಾಗ್ನ ಕೊಡೋದಿರುತ್ತೆ ಸ್ನೇಹಿತರೆ. ಎಲ್ಲರ ಮನೆಗೂ ಕೂಡ ಹೆಣ್ಮಕ್ಳಿದ್ದಾರೆ ಅಂತಂದಮೇಲೆ ಅವರಿಗೆ ಬಾಗ್ನ ಪ್ರೊಸೀಜರ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಅಕ್ಕಿ ನೆನೆ ಸ್ನೇಹಿತರೆ ಒಂದು ಸ್ವಲ್ಪ, ಯಾವುದಕ್ಕಪ್ಪ ಅಂದರೆ ತಮಟಕ್ಕೆ ಒಂದು 2 ಕಪ್ನಷ್ಟು ಅಕ್ಕಿನ ನೆನೆ ಹಾಕ್ಕೊಡ್ತೀನಿ ತಮಟಕ್ಕೆ. ಫಸ್ಟ್ ಇವಾಗ ಟೀ ಮಾಡ್ತೀನಿ. ಟೀ ಜೊತೆಗೆ ಸಾಂಬಾರು ಪ್ರಿಪ್ರೇಷನ್ ಕೂಡ ಆಗ್ತಾಯಿರುತ್ತೆ. ಅಡುಗೆ ಕೆಡುತ್ತಾ ಇದ್ದಾರೆ ಸ್ನೇಹಿತರೆ ಇವತ್ತು. ನಿನ್ನೆ ಮೊನ್ನೆಯಿಂದಲೂ ಕೂಡ ಕೆಡುತ್ತಾ ಇದ್ದರು. ನಿನ್ನೆ ಒಂದಿಬ್ಬರು ನಮ್ಮ ಅಪ್ಪನಿ ಮತ್ತು ದರ್ಶ ಇಬ್ಬರು ರಜಾ ಹಾಕಿರೋ ಕಾರಣದಿಂದ ನಿನ್ನೆ ಕೆಡವಕ್ಕಾಗಲಿಲ್ಲ. ನಿನ್ನೆ ಬೇರೆ ಬೇರೆ ಕೆಲಸಗಳಾದವು. ಇವತ್ತು ಅದರದ್ದು ಮುಂದಿನ ಪ್ರೊಸೀಜರ್ ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ಆ ಕಡೆಯಿಂದ ಎಲ್ಲ ಕೆಡ್ಕೊಂಬಂದರು. ಈಗ ಈ ಕಡೆ ನನಗೆ ಕಿಟಕಿಯಿಂದಲೇ ಕಾಣಿಸ್ತಾ ಇದೆ. ಫಸ್ಟ್ ಈಗ ಅವರಿಗೆ ಟೀ ಕೊಟ್ಟು ನೆಕ್ಸ್ಟ್ ಸಾಂಬಾರು ಮಾಡಿಕೊಂಡು ಅನ್ನಕ್ಕಿಟ್ಟು ಫಸ್ಟಿಗೆ ಅವ್ರ ಕೆಲಸ ಮುಗಿದ್ಬಿಡ್ಲಿ ಸ್ನೇಹಿತರೆ. ಯಾಕೆಂದರೆ ಈಗ ನಾನೇನಾದರೂ ಮಾಡ್ಕೊಂಡು ಕೂತ್ಕೊಂಡಿರ್ತೀನಿ, ಅವಾಗ ಊಟಕ್ಕೆ ರೆಡಿ ಆಯಿತಾ, ಊಟಕ್ಕೆ ರೆಡಿ ಆಯಿತಾ ಅಂತ ಕೇಳೋದ್ರ ಬದಲು ನನ್ನ ಕೆಲಸ ಅವ್ರ ಕೆಲಸ ಮುಗಿಸಿಬಿಟ್ಟು ಇಟ್ಬಿಟ್ರೆ ನನಗೆ ಈಸಿ ಆಗುತ್ತೆ. ಹಂಗಾಗಿ ಟೀ ಈ ಕಡೆ ಹಾಲು ಕಾಯಕ್ಕಿಟ್ಟಿನಿ, ಈ ಕಡೆಗೆ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ಸ್ನೇಹಿತರೆ, ಇಲ್ಲೂ ಕೂಡ ಮಾತಾಡಿದ್ದೆ, ಬಟ್ ಅಡಿಕೆದು ಮಿಷಿನಿನ ಸೌಂಡು ಜಾಸ್ತಿ ಇದ್ದಿದ್ದರಿಂದ ನಾನು ವಾಯ್ಸನ್ನು ಮ್ಯೂಟ್ ಮಾಡಿದ್ದೀನಿ ಅಲ್ಲಿ ಅಷ್ಟೇ ಸ್ನೇಹಿತರೆ. ಜೊತೆಗೆ ನಾನು ಬೆಳಗ್ಗೆ ತಿಂಡಿ ಮಾಡುವಾಗಲೇ ಸಾಂಬಾರು ಪ್ರಿಪ್ರೇಷನ್ ಕೂಡ ಆಗಿರುತ್ತೆ. ಎಲ್ಲದನ್ನು ಕೂಡ ಸಾಂಬಾರಿಗೆ ಕೂಡಿಸ್ಕೊಂಡಿರ್ತೀನಿ. ಟೀ ಮಾಡುವಾಗ ಅದರದ್ದು ಏನಿರುತ್ತೆ ಮುಂದಿನ ಪ್ರೊಸೀಜರನ್ನು ಮಾಡಿಕೊಂಡು ಹೋಗ್ತೀನಿ ಸ್ನೇಹಿತರೆ. ಏಕೆಂದರೆ ನನಗೆ ತುಂಬ ಬ್ಯುಸಿ ಅಂದರೆ ಇದು ಪ್ರತಿನಿತ್ಯ ಕೆಲಸದವ್ರು ಇರೋದ್ರಿಂದ ತುಂಬ ಬ್ಯುಸಿಯಾಗಿರ್ತೀನಿ. ಸಿಕ್ಕಂತಹ ಕೆಲವೊಂದಿಷ್ಟು ಟೈಮ್ಗಳಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ವೀಡಿಯೋಗಳನ್ನು ಕ್ಲಿಪ್ಪಿಂಗನ್ನು ತಗೊಳ್ತಾ ಇರ್ತೀನಿ ಅಷ್ಟೇ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಅಲ್ಲೂ ಕೂಡ ನಾನೇನೋ ಹೇಳ್ತಾ ಇದ್ದೆ, ನನಗೂ ಕೂಡ ಮರ್ತಿದ್ದೀನಿ ಅದನ್ನು. ಹಂಗಾಗಿ ಈಗ ನಾನು ಅದನ್ನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಸಪ್ತಗಿರಿ YouTube channel ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಜೊತೆಗೆ ಒಂದು ಲೈಕ್ ಕೂಡ ಮಾಡಿ. ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಅಕ್ಕಿ ನೆನೆ ಹಾಕಿದ್ದೀನಿ. 2 ಕಪ್ ಅಕ್ಕಿನ ನೆನೆ ಹಾಕ್ಕೊಂಡಿದ್ದೀನಿ ತಮಟಕ್ಕೆ ಅಂತ. ಸಾಕಾಗುತ್ತೆ 2 ಕಪ್, ಏಕೆಂದರೆ ಉಳಿದ್ರೂ ಯಾರೂ ತಿನ್ನಲ್ಲ ಮನೇಲಿ, ತಿಂದರೆ ನಾನೇ ತಿನ್ನಬೇಕಷ್ಟೇ. ಹಸಿ ಅಕ್ಕಿ ತಮಟ ಅಂದರೆ ಒಂದು ಸ್ವಲ್ಪ ಕಡಿಮೆ ತಿನ್ನೋದು ನಮ್ಮ ಮನೇಲಿ. ಚಿಗ್ಣಿ ಆದರೆ ಜಾಸ್ತಿ ಒಡುತ್ತೆ, ಇದಾದರೆ ಕಡಿಮೆ ತಿನ್ನೋದು. ಆದರೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಹಸಿ ಕಾಯಿ ಜೊತೆಗೆ ಎತ್ತಿದ್ರೆ ಸಖತ್ ಕಾಂಬಿನೇಷನ್ ಇರುತ್ತೆ. ಬಟ್ ಬಾಗ್ನಕ್ಕೆ ಕೊಡಲಿಕ್ಕೆ ಮತ್ತು ನಾಗರ ಪೂಜೆಗೆ ಎಷ್ಟಕ್ಕೂ ಆಗುತ್ತೆ ಅಂತ 2 ಕಪ್ಪು ಹಾಕಿದ್ದೀನಿ, ಸಾಕಾಗುತ್ತೆ ಅಷ್ಟು. ನೆಕ್ಸ್ಟ್ ಇಲ್ಲಿ ಬಂದರೆ ಸಾಂಬಾರು ರೆಡಿ ಆಗ್ತಿದೆ, ಅನ್ನಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಎಳ್ಳು ಚಿಗ್ಣಿ ಮಾಡಲಿಕ್ಕೆ ಎಳ್ಳು ತೊಗೊಂಡಿದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇದು ಏನು ಕಪ್ಪೆಳ್ಳು ಬರುತ್ತೆ, ಆ ಕಪ್ಪೆಳ್ಳನ್ನು ಉಜ್ಜಿ ಮೆಗ್ಲು ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಬೆಳ್ಳುಗೆ ಮಾಡ್ಕೊಂಡಿರೋ ಅಂಥ ಕಪ್ಪೆಳ್ಳನ್ನು ಬೆಳ್ಳುಗೆ ಮಾಡಿರೋದು. ಇದು ಬಂದುಬಿಟ್ಟು ಅಂಗಡಿಲೇ ತಂದಿರೋ ಅಂಥ ಬಿಳಿ ಎಳ್ಳು. ನಾನು ಯಾವಾಗಲೂ ಚಿಗ್ಣಿ ಮಾಡೋದಾದರೆ ಇದರಲ್ಲೇ ಮಾಡ್ತಾಯಿದ್ದೆ. ಇದೇನು ಕಪ್ಪೆಳ್ಳಿತ್ತು ಅದನ್ನೇ ಚಿಗ್ಣಿ ಮಾಡೋದು ಹಿಂದಿನ ದಿನ ಓವರ್ ನೈಟ್ ನೆನೆ ಹಾಕಿ ಅದನ್ನು ರಾಗಿ ಹಿಟ್ಟಲ್ಲಿ ಉಜ್ಜಿಬಿಟ್ಟು ಸಿಪ್ಪೆ ತೆಗೆದು ಮಾಡ್ಕೊತಾ ಇದ್ದೆ ಸ್ನೇಹಿತರೆ. ಈಗೇನಾಗಿದೆ ಅಂದರೆ ಕಪ್ಪೆಳ್ಳು ಸಿಗ್ತಾ ಇಲ್ಲ, ಎಳ್ಳು ಬೆಳೆಯೋರ ಸಂಖ್ಯೆನೂ ಕಡಿಮೆ ಇರೋದ್ರಿಂದ ಸಿಗ್ತಾ ಇಲ್ಲ. ಎಳ್ಳು ಬೆಳೆಯೋರು ಕೂಡ ಕಡಿಮೆ ಆಗಿಬಿಟ್ಟಿದ್ದಾರೆ. ಎಳ್ಳು ಅದು ಕಪ್ಪೆಳ್ಳು ಕೂಡ ಸಿಗ್ತಾ ಇಲ್ಲ. ಏನು ಮಾಡೋದಪ್ಪ, ನಾನು ಯಾವಾಗಲೂ ಕೂಡ ಆ ಎಳ್ಳು ಈ ಅಂಗಡಿ ಬಿಳಿ ಎಳ್ಳಲ್ಲಿ ಮಾಡಿಲ್ಲ ಚಿಗ್ಣಿನ. ಅಮ್ಮನ ಕೇಳಿದ್ದಕ್ಕೆ ಪಾಕ ಹಾಕ್ಬಿಟ್ಟು ಮಾಡು, ಚೆನ್ನಾಗಿ ಬರುತ್ತೆ, ಉಂಡೆ ಕಟ್ಟಲಿಕ್ಕೆ ಚೆನ್ನಾಗಿ ಬರುತ್ತೆ ಅಂತಂತ ಹೇಳಿದರು. ನೋಡೋಣ ಸ್ನೇಹಿತರೆ, ಯಾವಾಗಲೂ ಅಂತಂದರೆ ನನಗೆ ಗೊತ್ತಿರೋ ಹಾಗೆ ನಾನು ಯಾವಾಗಲೂ ಕೂಡ ಅಂಗಡಿಯಿಂದ ತಂದಿರೋ ಅಂಥ ಬಿಳಿ ಎಳ್ಳಲ್ಲಿ ಚಿಗಣಿ ಮಾಡಿಲ್ಲ, ಕಪ್ಪೆಳ್ಳನ್ನೇ ಕ್ಲೀನ್ ಮಾಡಿಕೊಂಡು ಮಾಡ್ಕೊತಾ ಇದ್ದೆ. ನಮ್ಮ ಕಡೆ ಹಳ್ಳಿ ಕಡೆ ಕಪ್ಪೆ ಎಳ್ಳು ಏನು ಸಿಗುತ್ತೆ ಅದನ್ನು ತಗೊಳ್ತಿದ್ವಿ. ಇವಾಗ ಅವರು ಬೆಳೆಯೋದು ಕೂಡ ಕಡಿಮೆ ಆಗಿರೋದ್ರಿಂದ ಏನು ಮಾಡೋಂಗಿಲ್ಲ. ನೋಡೋಣ ಹೆಂಗಾಗುತ್ತೆ ಅಂತ. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾಯಿದ್ದೀನಿ. ಉಂಡೆ ಬರುತ್ತೋ ಕಸ್ಕೊಂಡು ಹೋಗುತ್ತೋ ಅಂತೂ ಗೊತ್ತಿಲ್ಲ, ಒಟ್ಟಾರೆ ಮಾಡ್ತಾಯಿದ್ದೀನಿ. ಚಿಗಣಿ ತಮಟ ಬಾಗ್ಲಕ್ಕೆ ಇಡಲಿಕ್ಕೆ ಬೇಕೇ ಬೇಕಲ್ವ, ಹಾಗಾಗಿ ರೆಡಿ ಮಾಡ್ಕೊ. ಅದಕ್ಕೂ ಮುಂಚೆ ಹಬ್ಬಕ್ಕೆ ಸೀರೆ ತಗೊಂಡಿದ್ದೀನಿ ಸ್ನೇಹಿತರೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಯಾವ ಸೀರೆ ತಗೊಂಡಿದ್ದೀನಿ, ಹೆಂಗಿದೆ ಅದು. ಹಬ್ಬಕ್ಕೆ ಅಂತ ಏನು ತಗೊಂಡಿಲ್ಲ, ಅಮ್ಮ ಹಬ್ಬಕ್ಕೆ ಕೊಟ್ಟಿದ್ದರು, ದುಡ್ಡು ಕೊಟ್ಟಿದ್ದರು, ಏನಾದರೂ ತಗೋ ನೀನು ಅಂತೇಳ್ಬಿಟ್ಟಂತ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಳಕ್ಕೆ ಹೋದಾಗಲೇ ಗೌರಿ ಹಬ್ಬಕ್ಕೂ ಸೇರಿಸ್ಬಿಟ್ಟು ತಗೊಂಡಿದ್ದೆ. ಇನ್ನೂ ಕೂಡ ಕೆಮ್ಮಿದೆ, ಹುಷಾರಾಗಿಲ್ಲ ಸ್ನೇಹಿತರೆ, ಲೈಟಾಗಿ ಹುಷಾರಾಗ್ತಾಯಿದೆ. Then ಏನಂದರೆ ಆಸ್ಪತ್ರೆ ಅಂದರೆ ನನಗೆ ದೂರ, ಹುಷಾರಿಲ್ಲ ಅಂದ್ರೂ ಕೂಡ ನಾನು ಆಸ್ಪತ್ರೆಗೆ ಹೋಗೋದು ಕಡಿಮೆನೇ, ತುಂಬ ಕಡಿಮೆ. ಎರಡು ಮಕ್ಕಳು ಸಿಸೇರಿಯನ್ ಆದರೂ ಕೂಡ ಆಸ್ಪತ್ರೆ ಅಂದರೆ ನನಗೆ ಒಂದು ರೀತಿ ಭಯ. ಹಾಗಾಗಿ ಆದರೂ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬರೋ ಅಂಥ ಪ್ರಸಂಗ ಬಂತು, ಅದು ಬೇರೆ. ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಬರೋ ಅಂಥ ಪ್ರಸಂಗ ಬಂತು, ಮಾಡಿಸ್ಕೊಂಡು ಬಂದಾಯಿತು. ಈಗ ಒಂದು ಸ್ವಲ್ಪ ಬೆಟರ್, ಕೆಮ್ಮು ಬೆಟರ್, ಶೀತ ಒಂದು ಸ್ವಲ್ಪ ಇದೆ, ವಾಸಿ ಆಗುತ್ತೆ, ಅದೇನು ದೊಡ್ಡ ಸಮಸ್ಯೆ ಅಲ್ಲ. ಈಗ ಇದು ಅಕ್ಕಿ ನೆನೆಯೋ ಅಷ್ಟೊತ್ತಿಗೆ, ಅನ್ನ ಕೂಗೋ ಅಷ್ಟೊತ್ತಿಗೆ ನಾನು ಸೀರೆ ನೋಡ್ಕೊಂಬರೋಣ ಸ್ನೇಹಿತರೆ. ಇವತ್ತಿನ ದಿನ ಫುಲ್ ಡೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ನನ್ನ ದಿನ ಯಾವ ರೀತಿ ಇರುತ್ತೆ, ತುಂಬಾ ಬ್ಯುಸಿ ಅಂದರೆ ಬ್ಯುಸಿ. ಬೆಳಿಗ್ಗೆ 6 ಗಂಟೆ 6:30ಯಿಂದ ದಿನಚರಿ ಸ್ಟಾರ್ಟ್ ಆಗಿದ್ದು ಸಂಜೆ 6:30ವರೆಗೂ ಕೂಡ ಕಂಪ್ಲೀಟ್ ಬ್ಯುಸಿ ಸ್ನೇಹಿತರೆ. ಏಕೆಂದರೆ ನಮ್ಮನೆ ಕೆಲಸನೇ ಹಾಗೆ, ಪ್ರತಿನಿತ್ಯ ಕೆಲಸದವ್ರು ಇರೋದ್ರಿಂದ ಅವರಿಗೆ ಊಟ, ತಿಂಡಿ, ಅಡುಗೆ, ಕಾಫಿ, ಟೀ ಪ್ರಿಪ್ರೇಷನ್ಸೇ ಜಾಸ್ತಿ ಇರುತ್ತೆ. ಹಂಗಾಗಿ ಅದಕ್ಕೋಸ್ಕರ ಬ್ಯುಸಿ ಅಷ್ಟೇ. ಸಿಕ್ಕಂತಹ ಒಂದು ಕೆಲವೊಂದಿಷ್ಟು ಟೈಮಲ್ಲಿ ವೀಡಿಯೋನ ಮಾಡ್ಕೊತೀನಿ. ಇವತ್ತು ಕೂಡ ಅಡುಗೆ ಕೆಡುತ್ತಾ ಇದ್ದಾರೆ, ಮೊನ್ನೆಯಿಂದನೂ ಕೂಡ ಕೆಡುತ್ತಾ ಇದ್ದರು. ನಿನ್ನೆ ಒಂದಿಬ್ಬರು ರಜೆ ಹಾಕಿದ್ರು, ದರ್ಶ ಮತ್ತು ಪುನಿ ಇಬ್ಬರು ಬಂದಿರಲಿಲ್ಲ. ಹಂಗಾಗಿ ಅದರದ್ದು ಪೋಸ್ಟ್ ಮಾಡೋ ಕೆಲಸ ಇವತ್ತಾಗ್ತಾಯಿದೆ. ಬನ್ನಿ ಸ್ನೇಹಿತರೆ, ಅದ್ರ ಜೊತೆಗೆ ಅಡಿಕೆ ಮಿಷನ್ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾವು ಕೂಡ ಒಂದು ಅಡಿಕೆ ಮಿಷನನ್ನು ರೀಸೆಂಟ್ಲಿ ತೊಗೊಂಡು ಬಂದ್ವಿ. ಅದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನು ನಾನು ಅದರದ್ದೇ ಸಪ್ರೇಟ್ ವೀಡಿಯೋ ಮಾಡಿ ಕೂಡ ಹಾಕ್ತೀನಿ. ಈಗ ಜಸ್ಟ್ ಅದರದ್ದು ಒಂದು ವಿಡಿಯೋ ಕ್ಲಿಪ್ಪಿಂಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಸೀರೆ ನೋಡ್ಕೊಂಡು ಬರೋಣ ಫಸ್ಟಾಗಿ. ನೋಡಿ ಸ್ನೇಹಿತರೆ, ಇದು ಈ ಸಲ ಗೌರಿ ಹಬ್ಬಕ್ಕೆ ತಗೊಂಡಿರೋ ಅಂತಹ ಸೀರೆ, ಸಾಫ್ಟ್ ಸಿಲ್ಕಲ್ಲಿ. ನನಗೆ ಗೊತ್ತಿರೋ ಹಾಗೆ ನನಗೆ ಸಾಫ್ಟಾಗಿರಬೇಕು ಸೀರೆಗಳು, ಹಂಗಾಗಿ ಅದು ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದು ತಗೊಂಡೆ. ಮೇ ಬಿ
ಅಮ್ಮ ಕೊಟ್ಟಿದ್ದರು ಮುಂಚೆನೇ, ಅಮ್ಮ ಅಪ್ಪಾಜಿ ಬಂದಾಗ ಏನಾದರೂ ತಗೋ ಅಂತ ಗೌರಿ ಹಬ್ಬಕ್ಕೆ ಅಂತ ದುಡ್ಡು ಕೊಟ್ಟಿದ್ದರು. ಅದಕ್ಕಿಂತ ಮುಂಚೆನೇ ನಾನು ಇದನ್ನು ತಗೊಂಡು ಬಂದಿದ್ದೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ ಕಲರು. ಇದನ್ನು ಗೌರಿಗೆ ಉಡಿಸಿ ಆಮೇಲೆ ನಾನು ಉಟ್ಕೊಳೋ ಅಂಥದ್ದು. ನನಗೆ ಮುಂಚೆಯಿಂದಲೂ ಕೂಡ, ನನ್ನ ಮದುವೆ ಆಗಿ ಬಂದಾಗಿಂದಲೂ ಕೂಡ ಇದೇ ಸಂಪ್ರದಾಯದಿಂದ ನಾನು ಮಾಡ್ಕೊಂಬರ್ತಿದ್ದೀನಿ. ಗೌರಿಗೆ ಈ ಸೀರೆನ ಉಡಿಸಿ ಆಮೇಲೆ ನಾನು ಉಟ್ಕೊಳ್ತೀನಿ ಸ್ನೇಹಿತರೆ. ಸೇಮ್ ವರಮಹಾಲಕ್ಷ್ಮಿಗೆ ಯಾವ ರೀತಿ ಅಲಂಕಾರ ಮಾಡ್ತೀನೋ ಗೌರಿಗೂ ಕೂಡ ಅದೇ ರೀತಿ ಅಲಂಕಾರ ಮಾಡಿ ಪೂಜೆನ ಮಾಡೋದು ನನ್ನ ಒಂದು ಸಂಪ್ರದಾಯ. ನಾನು ಈ ರೀತಿ ನಡೆಸ್ಕೊಂಡು ಬಂದಿದ್ದೀನಿ. ಈ ಸೀರೆನ ಗೌರಿಗೆ ಉಡಿಸಿ ಆದಮೇಲೆ ನಾನು ಉಟ್ಕೊಳ್ತೀನಿ ಸ್ನೇಹಿತರೆ. ಇದು ಮೇ ಬಿ ಪ್ರೈಸ್ ಬಂದುಬಿಟ್ಟು 2000 ಕೊಟ್ಟೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಕಲರ್ ಕಾಂಬಿನೇಷನ್ ಬಂದುಬಿಟ್ಟು ಬ್ಲೂ ಮತ್ತು ಸಿಲ್ವರ್ ಕಲರಲ್ಲಿ ಈ ರೀತಿ ಬುಟ್ಟನ ಕೊಟ್ಟಿದ್ದಾರೆ. ಪಿಂಕ್ ಕಲರ್ ಬಾರ್ಡ್ರು ಕೂಡ ಕೊಟ್ಟಿದ್ದಾರೆ. ಸಿಂಪಲ್ ಬಾರ್ಡ್ರಲ್ಲಿ ಸಿಂಪಲಾಗಿ ಚೆನ್ನಾಗಿದೆ. ಈ ಕಲರ್ ರೇರ್ ಆಗಿತ್ತು, ನನ್ನ ಹತ್ರ ಇರಲಿಲ್ಲ, ಹಂಗಾಗಿ ಈ ಕಲರನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ನೋಡೋಣ ಹಬ್ಬದ ದಿನ ಯಾವ ರೀತಿ ಇರುತ್ತೆ ಪ್ರಿಪ್ರೇಷನ್ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಕೆಮ್ಮು ಒಂದು ಹುಷಾರಾದರೆ ಆಲ್ಮೋಸ್ಟ್ ಆಲ್ ಎಲ್ಲದೂ ಕೂಡ ಕ್ಲಿಯರ್ ಆದಾಗ.
ಇವನು ರಾಕಿ ಸ್ನೇಹಿತರೆ, ಬೆಳಿಗ್ಗೆ ಚೆನ್ನಾಗಿ ತಿಂದುಬಿಟ್ಟಿದ್ದಾನೆ. ನೀಟಾಗಿ ನನ್ನನ್ನು ಕ್ಯಾಮ್ರಾ ಇಟ್ಕೊಂಬರೋದನ್ನು ನೋಡ್ತಾ ಇದ್ದೀನಿ. ಇದೇ ನೋಡಿ ಸ್ನೇಹಿತರೆ ಅಡಿಕೆ ಮಿಷಿನ್ನು, ರೀಸೆಂಟ್ಲಿ ನಾನು ತೊಗೊಂಡು ಬಂದಿದ್ದು. ಇದ್ರದ್ದು ಫುಲ್ಲು ವಿಡಿಯೋ ಬೇಕಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಕಂಪ್ಲೀಟ್ ವಿಡಿಯೋನ ಹಾಕ್ತೀನಿ ಸ್ನೇಹಿತರೆ.
ಅಂದಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ಹುಷಾರಿಲ್ಲದೆ ಇರೋ ಕಾರಣದಿಂದ ವೀಡಿಯೋಸ್ಗಳನ್ನ ಯೂಟ್ಯೂಬಿಗೆ ನಾನು ಅಪ್ಲೋಡ್ ಮಾಡಿ ಹಾಕಲಿಲ್ಲ. ಅದರ ಜೊತೆಗೆ ಏನಾಯಿತು ಅಂದರೆ ವ್ಯೂಸ್ ಕೂಡ ನನ್ನ ವೀಡಿಯೋಸಲ್ಲಿ ಕಡಿಮೆ ಆಗಲಿಕ್ಕೆ ಬಂತು. ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳಲ್ಲೂ ಕೂಡ ಕಾಪಿರೈಟ್ ಸ್ಟ್ರೈಕ್ ಬಂತು. ಯಾಕೆ ಬರ್ತಾ ಇದೆ? ನಾನು ಯಾರ್ದನ್ನು ಕೂಡ ನಾನು ಕಾಪಿ ಮಾಡ್ತಾ ಇಲ್ಲ. ನನ್ನ ಒಂದು ಎಕ್ಸ್ಪೀರಿಯನ್ಸ್ಗಳನ್ನು, ನನ್ನ ಒಂದು ಕೆಲಸದ ಒಂದು ಸಮಯವನ್ನು ನಾನು ಶೇರ್ ಮಾಡ್ಕೊಳ್ತಾ ಇರುವಾಗ ಯಾಕೆ ಬಂತು ಈ ರೀತಿ ಕಾಪಿರೈಟ್ ಪ್ರೊಡಕ್ಷನ್, ಕಾಪಿರೈಟ್ ಸ್ಟ್ರೈಕ್ ಯಾಕೆ ಬಂತು ಅಂತ ಸುಮಾರು ಒಂದೆರಡು ಮೂರು ದಿನ ತಲೆ ಕೆಡಿಸ್ಕೊಂಬಿಟ್ಟೆ. ಯೂಟ್ಯೂಬ್ಗೆ ವೀಡಿಯೋಗಳನ್ನ ಹಾಕಲಿಲ್ಲ. ಹಾಗಾಗಿ ವ್ಯೂಸ್ ಕೂಡ ನನ್ನ ವೀಡಿಯೋಸಲ್ಲಿ ಕಡಿಮೆ ಬಂತು. ಯಾಕೆ ಅಂತ ಯೋಚನೆ ಮಾಡಿದಾಗ ಗೊತ್ತಾಯಿತು, ನಾನು ವೀಡಿಯೋಗಳನ್ನ ಶೂಟ್ ಮಾಡಿ ಎಡಿಟ್ ಮಾಡ್ತಕ್ಕಂಥದ್ದು ಇನ್ಶೂಟಿಂದ. ಇನ್ಶೂಟಲ್ಲಿ ಮಾಮೂಲಿ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡಿಕೊಂಡು ಇನ್ಶೂಟಲ್ಲಿ ವೀಡಿಯೋಸ್ಗಳನ್ನ ಎಡಿಟಿಂಗ್ ಮಾಡ್ತೀನಿ ಸ್ನೇಹಿತರೆ. ಆ ಎಡಿಟಿಂಗ್ ಮಾಡೋವಂಥ ಪ್ರೊಸೀಜರಲ್ಲಿ ಏನಾಗ್ತಾಯಿದೆಯಪ್ಪ ಅಂತಂದರೆ, ಇನ್ಶೂಟಲ್ಲಿ ಯಾವುದು ಮ್ಯೂಸಿಕ್ ಇರುತ್ತೋ ಅದನ್ನು ನಾನು ವೀಡಿಯೋಗೆ ಕೊಡ್ತಾಯಿದ್ದೆ. ಅದನ್ನು ನನ್ನ ನಂತರ ಸುಮಾರು ಜನ ಯೂಟ್ಯೂಬರ್ಸ್ ಅದನ್ನು ತಗೊಳ್ತಾ ಇರ್ತಾರಲ್ವ, ಆ ಒಂದು ಇದರಿಂದ ನನಗೆ ಕಾಪಿರೈಟ್ ಸ್ಟ್ರೈಕ್ ಬಂತು. ಹಾಗಾಗಿ ಎರಡು ವೀಡಿಯೋಸ್ಗಳಲ್ಲಿ, ಕೃಷ್ಣ ಜನ್ಮಾಷ್ಟಮಿಗೆ ಹಾಕಿದಂತಹ ವೀಡಿಯೋಸ್ಗಳಲ್ಲಿ ಮತ್ತು ನೆಕ್ಸ್ಟ್ ನನ್ನ ಕೆಲಸದ ರುಟೀನನ್ನು ಹಾಕಿ ಶೇರ್ ಮಾಡ್ತಕ್ಕಂಥ ವೀಡಿಯೋದಲ್ಲಿ, ಎರಡು ವೀಡಿಯೋದಲ್ಲಿ ನಾನು ಮ್ಯೂಸಿಕ್ಕನ್ನು ಮ್ಯೂಟ್ ಮಾಡಿಕೊಂಡೆ. ಆವಾಗ ನನಗೆ ವ್ಯೂಸ್ ಕೂಡ ಜಾಸ್ತಿ ಆಯಿತು ಮತ್ತು ಕಾಪಿರೈಟ್ ಸ್ಟ್ರೈಕ್ ಏನು ಬಂದಿತ್ತು ಅದು ಕೂಡ ರಿಮೂವ್ ಆಯಿತು. ಆ ಒಂದು ಕಾರಣದಿಂದ ಯೂಟ್ಯೂಬಲ್ಲೇ ಫ್ರೀ ಮ್ಯೂಸಿಕ್ ಸಿಗುತ್ತೆ ಸ್ನೇಹಿತರೆ. ಯೂಟ್ಯೂಬಲ್ಲೇ ಆಲ್ಮೋಸ್ಟ್ ಅಲ್ಲಿ ಯೂಟ್ಯೂಬಿಂದನೇ ಕೂಡ ಫ್ರೀ ಮ್ಯೂಸಿಕ್ ಸಿಗುತ್ತೆ. ಅದನ್ನು ಆ್ಯಡ್ ಮಾಡಿ. ಯಾರಾದರೂ ನಂತರ ಹೊಸದಾಗಿ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದಾರೆ ಅಂತಕ್ಕಂಥವ್ರು ಇನ್ಶೂಟಲ್ಲಿ ತಗೊಳ್ಳೋ ಅಂಥ ಮ್ಯೂಸಿಕ್ಕಿಗಿನ್ನೂ ಕೂಡ ಯೂಟ್ಯೂಬಲ್ಲೇ ಮ್ಯೂಸಿಕ್ ಬಿಟ್ಟಿರ್ತಾರೆ, ಫ್ರೀ ಮ್ಯೂಸಿಕ್ಕು. ಅದನ್ನು ತಗೊಳ್ಳಿ. ಅದನ್ನು ತಗೊಂಡ್ರೆ ಯಾವುದೇ ರೀತಿ ಕಾಪಿ ರೈಟ್ ಸ್ಟ್ರೈಕ್ ಬರೋದಿಲ್ಲ ವಿಡಿಯೋ ಕೆಳಗಡೆ. ಅದೊಂದು ಇನ್ಫಾರ್ಮೇಷನ್ ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳ್ದೆ ಸ್ನೇಹಿತರೆ.
ಇದೇನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಅಕ್ಕಿ ನೆನೆ ಹಾಕಿದ್ದನ್ನು ಮತ್ತೆ ಒನ್ ಅವರ್ ನೆನೆಸಿ ಆದಮೇಲೆ ಅದನ್ನು ಮತ್ತೆ 1 ಅವರ್ ನಾವು ಒಂದು ಕಾಟನ್ ಬಟ್ಟೆ ಮೇಲೆ ಹರಡ್ಬಿಟ್ಟು ಬಿಟ್ಬಿಡಬೇಕು. ಅದೊಂದು ಸ್ವಲ್ಪ ನೀರೆಲ್ಲ ಹೆಂಬ್ರಿಕೊಂಡ್ಮೇಲೆ ಆ ಏನು ಅಕ್ಕಿ ಇರುತ್ತೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ರೆ ಹಸಿ ಅಕ್ಕಿ ತಮಟ ರೆಡಿಯಾಗುತ್ತೆ ಸ್ನೇಹಿತರೆ. ಅದಕ್ಕೂ ಮುಂಚೆ ಚಿಗಣಿ ನಾನು ಹೇಳ್ದಾಗೆ ಪಾಕ ಏನು ಮಾಡೋಕ್ಕೆ ಹೋಗಲಿಲ್ಲ, ನೋಡೋಣ ಟ್ರೈ ಮಾಡೋಣ. ಯಾಕೆಂದರೆ ನನ್ನ ಹತ್ರ ಆ ಎಳ್ಳು ಬೇರೆ ಇತ್ತಲ್ಲ, ಹಂಗಾಗಿ ಅದನ್ನು ಮತ್ತು ಅಂಗಡಿ ಎಳ್ಳು ಎರಡು ಮಿಕ್ಸ್ ಮಾಡಿದಾಗ ಒಂದು ಸಲ ಫುಲ್ಲು ಸಣ್ಣಗೆ ರುಬ್ಕೊಂಬಿಟ್ಟೆ. ಆವಾಗ ಅದು ಎಣ್ಣೆ ಬಿಡಲಿಕ್ಕೆ ಸ್ಟಾರ್ಟ್ ಆಯಿತು. ಓ ಬರುತ್ತೆ, ಪಾಕ ಮಾಡೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡು ಬೆಲ್ಲನೇ ಡೈರೆಕ್ಟ್ ಬೆಲ್ಲನೇ ಹಾಕ್ಕೊಂಡೆ ಸ್ನೇಹಿತರೆ. ಬಂತು ಚೆನ್ನಾಗಿ, ಪರವಾಗಿಲ್ಲ. ಎಕ್ಸ್ಪೀರಿಯನ್ಸಿಗಿನ್ನ ಇದು ನನ್ನ ಒಂದು ಮೆಥಡ್ಡು ಸಕ್ಸಸ್ ಆಯಿತು ಅಂತ ಅಂದ್ಕೋಬೋದು. ಇದರಲ್ಲಿ ನೋಡ್ತಾ ಇರ್ಬೋದು. ಇನ್ನೊಂದು ಸ್ವಲ್ಪ ಎಳ್ಳನ್ನು ಬಿಟ್ಕೊಂಡಿದ್ದೆ, ಯಾಕೆಂದರೆ ಪೂರ್ತಿ ಎಳ್ಳನ್ನು ಪೂರ್ತಿ ಸಣ್ಣಗೆ ಮಾಡಿಬಿಟ್ರೆ ಚೆನ್ನಾಗಿರೋದಿಲ್ಲ. ಅದು ಎಳ್ಳು ಆಗಾಗ್ಗೆ ಇರಬೇಕು, ಬಾಯಿಗೆ ಬಾಯಿಗೆ ಸಿಗ್ತಾ ಇರಬೇಕು, ಆವಾಗಲೇ ಚಿಗಣಿ ಟೇಸ್ಟಾಗಿರೋದು. ಹಾಗಾಗಿ ಒಂದು ಸ್ವಲ್ಪ ಬಿಟ್ಕೊಂಡಿದ್ದೆ. ಲಾಸ್ಟಿಗೆ ಆ ಎಳ್ಳನ್ನು ಕೂಡ ಲೈಟಾಗಿ ಪುಡಿ ಮಾಡಿಬಿಟ್ಟು ಹಾಕ್ಕೊಂಡೆ. ಪರವಾಗಿಲ್ಲ, ಬಂತು. ಪಾಕ ಮಾಡೋವಂಥ ಅವಶ್ಯಕತೆ ಇರಲಿಲ್ಲ. ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂತು ಸ್ನೇಹಿತರೆ, ಏನು ತೊಂದರೆ ಅಂತ ಅನ್ನಿಸ್ಲಿಲ್ಲ ನನಗೆ. ನೋಡ್ತಾ ಇರ್ಬೋದು, ಚಂದವಾಗಿ ಈ ರೀತಿ ಎಳ್ಳು ಎಲ್ಲ ಕಾಣಂಗೆ ಕಟ್ಕೊಂಡು ಇಟ್ಕೊಂಡೆ. ನೆಕ್ಸ್ಟ್ ತಮಟದ್ದು, ಆ ತಮಟದ್ದು ಅಷ್ಟೇ, ಇದನ್ನು ಕೂಡ ತುಂಬ ನಾವು ಪ್ರೊಸೀಜರಲ್ಲೇ ಮಾಡಬೇಕು. ಏಕೆಂದರೆ ಸ್ವಲ್ಪ ಬೆಲ್ಲ ಜಾಸ್ತಿ ಆದ್ರೂ ಕೂಡ ತಮಟ ಎಲ್ಲ ಪಾಯಸ ಆದಂಗೆ ಆಗಿಬಿಡುತ್ತೆ, ತೆಳ್ಳಗಾಗ್ಬಿಡುತ್ತೆ.
ಫೈನಲಿ ಸ್ನೇಹಿತರೆ, ಇದು ಹಸಿ ಅಕ್ಕಿ ತಮಟ ತಮಟ ರೆಡಿ ಆಯಿತು.
ಹಾಗಾಗಿ ಬೆಲ್ಲನೂ ಕೂಡ ಇದರಲ್ಲಿ ನೋಡಿ ಹಾಕ್ಕೋಬೇಕು. ಈ ಕಡೆ ಚಿಗಣಿ, ಈ ಕಡೆಗೆ
ಇಲ್ಲಿ ಚಿಗಣಿ ರೆಡಿ ಆಯಿತು. ಇವೆರಡನ್ನು
ತಮಟ ಎರಡೂ ಕೂಡ ರೆಡಿ ಆಯಿತು. ಅದ್ರ ಜೊತೆಗೆ ಪಾತ್ರೆಗಳು ಕೂಡ ಜಾಸ್ತಿ ಇದ್ವು. ಪಾತ್ರೆಗಳನ್ನು ತೊಳ್ಕೊಂಡು ಡಿಶ್ ವಾಷರಿಗೆ ಹಾಕೋಕ್ಕೆ ಕರೆಂಟ್ ಇರಲಿಲ್ಲ, ಹಾಗಾಗಿ ಕೈಯಿಂದನೇ ವಾಶ್ ಮಾಡಿಕೊಂಡೆ.
ಸ್ನೇಹಿತರೆ, ಪಾತ್ರೆ ಎಲ್ಲ ತೊಳೆದಾಕಿ ಇವಾಗ ಜಸ್ಟ್ ಬಂದು ಕೂತಿದ್ದೀನಿ. ನೆಕ್ಸ್ಟ್ ಈಗ ಟೈಮು 5 ಗಂಟೆ. ಮತ್ತು ನೋಡ್ತಾ ಇರ್ಬೋದು ಟೈಮ್ ರೆಡಿ 5 ಗಂಟೆ. ಕೆಮ್ಮು ಎಂದೋಗುತ್ತೆ ಏನೋ ಗೊತ್ತಿಲ್ಲ. ಫಸ್ಟ್ ಇವಾಗ ಟೀ ಮಾಡೋಣ ಸ್ನೇಹಿತರೆ. ಅವರಿಗೆಲ್ಲ 5 ಗಂಟೆ ಆಯಿತು. ನನ್ನ ಕೆಲಸದಲ್ಲೇ ನಾನು ಬ್ಯುಸಿ ಆಗಿಬಿಟ್ಟೆ, ಹಾಗಾಗಿ ಟೀ ಕೊಡೋಕ್ಕಾಗಿಲ್ಲ. ಇವಾಗ ಟೀ ಕೊಟ್ಟು ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬರೋಣ.
ಟೀ ಬಿಡಲಿಲ್ಲ ಅಂದರೆ ಇವನು ರಾತ್ರಿ ಹೊತ್ತು ಊಟನೇ ಮಾಡಲ್ಲ ಇವನು. ಕುಡಿಯ ರಾಜ, ಕುಡಿ, ಬಿಟ್ಟಿನಿ. ಹ್ಞೂ, ಹಾಂ, ಸುಡ್ತೈತೆ, ಅದಕ್ಕೆ ಬರ್ತಾ ಇಲ್ಲ ಅವ್ನ ಬಡ್ಡಿಗೆ.
ಹಬ್ಬ ಇರೋ ಕಾರಣ ಅಡಿಕೆನ ಸುಲಿಯೋದಕ್ಕೆ ಆಗಲಿಲ್ಲ ಸ್ನೇಹಿತರೆ. ಹಂಗಾಗಿ 2 ದಿನ ಮತ್ತೆ ಹಂಗೆ ಬಿಟ್ಟರೆ ಸರಿಯಾಗೋದಿಲ್ಲ ಅಂತ ಪೂರ್ತಿ ಕ್ರೇಟೇನೆ ಸುತ್ತ ಇಟ್ಬಿಟ್ಟು ಪೂರ್ತಿ ಹಾರಾಕಿದ್ರು. ಅಡಿಕೆ ಕೊಯ್ಕೊಂಬಂದಿದ್ದು ಕೊಂಗೆ ಎಲ್ಲ ಬಡಿದ್ಬಿಟ್ಟು ಹಾರಾಕಿದ್ರು. ಈ ಕಡೆ ಬಂದರೆ ನಾನು ನಂಬರ್ ಡಿಸ್ಪ್ಲೇ ಮಾಡ್ತಾ ಇದ್ದೀನಲ್ಲ, ಈ ನಂಬರ್ಗೆ ಕಾಲ್ ಮಾಡಿದರೆ ರಂಗಾಪುರ ಗೇಟಲ್ಲಿ ಅಡಿಕೆ ಮಿಷಿನು ಬಾಡಿಗೆಗೆ ಲಭ್ಯ ಇರುತ್ತೆ ಸ್ನೇಹಿತರೆ. ಬೇಕಾದರೆ ಇಲ್ಲಿಗೆ ಬಂದು ಕೂಡ ಹಾಕಿಸ್ಕೊಂಡು ಹೋಗ್ಬೋದು. ಅವೈಲೇಬಲ್ ಇರ್ತಕ್ಕಂಥದ್ದು ಸಿಂಗಿಟ್ಕೆರೆ ಸುತ್ತಮುತ್ತ ಇರ್ತಕ್ಕಂತಹ ಅಡಿಕೆ ಬೆಳೆಗಾರರಿಗೆ. ನೀವು ನೋಡ್ತಾ ಇರ್ಬೋದು, ಇದು ABC ದಾಳಿಂಬೆ ಸಸಿಗಳು.
ಅರಸೀಕೆರೆ.
ನಮ್ಮದೇ ದಾಳಿಂಬೆ ನರ್ಸರಿ ಇದ್ದರೂ ಕೂಡ ನೀವು ಯಾಕೆ ತರಿಸಿದ್ರಿ ಅಂತ ಕೇಳ್ಬೋದು. ನಮ್ಮ ಸಸಿಗಳೆಲ್ಲ ಖಾಲಿ ಆದಮೇಲೆ ನಮಗೆ ದಾಳಿಂಬೆ ಮಾಡಲಿಕ್ಕೆ ಫ್ಲಾಟ್ ಸಿಕ್ತು ಸ್ನೇಹಿತರೆ. ಹಾಗಾಗಿ ನಮ್ಮ ಹತ್ರ ಸಸಿಗಳಿಲ್ಲದೆ ಇರೋ ಕಾರಣ ನಾವು ABCಯಲ್ಲಿ ಬುಕ್ ಮಾಡಿಕೊಂಡು ತರಿಸಿದ್ವಿ. ದಾಳಿಂಬೆದು ನಾಟಿ ಸಾರಿ ದಾಳಿಂಬೆ ಫ್ಲಾಟಿನ ವೀಡಿಯೋನೂ ಕೂಡ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ ಸ್ನೇಹಿತರೆ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ತಲುಪುತ್ತೆ. ಈ ಕೆಳಗಡೆ ಕಾಣಿಸ್ತಕ್ಕಂಥ ನಂಬರಿಗೆ ಕಾಲ್ ಮಾಡಿದರೆ ಖಂಡಿತವಾಗ್ಲೂ ಅಡಿಕೆ ಮಿಷಿನು ಲಭ್ಯ ಇರುತ್ತೆ. 5 ಗಂಟೆ ಆಯಿತು. 5 ಗಂಟೆ ಆದ ನಂತರ ಮಕ್ಕಳು ಕೂಡ ಕಾನ್ವೆಂಟಿಂದ ಬಂದರು. ಅವನ ರಿಯಾಕ್ಷನ್ ನೋಡಿ ಸ್ನೇಹಿತರೆ, ಹೆಂಗಿದೆ ರಜೆ ಕೊಟ್ಟಿದ್ದಕ್ಕೆ.
ಹಾಂ, ಇವಾಗ ಬರ್ತಾರೆ ಸ್ನೇಹಿತರೆ, ವ್ಯಾನ್ ಬಂತು. ಹಾಂ, ಬನ್ನಿಪ್ಪ.
ಅಮ್ಮ, ನಾಳೆ 4 ದಿನ ರಜಾ ನನಗೆ.
ಇವನು ಆಕ್ಷನ್ ನೋಡ್ರಿ, ಒಂದು ಪ್ಯಾಂಟ್ ಅಂತ, ಒಂದು ಪ್ಯಾಂಟ್ ಬೇಕಾಗಿದ್ದೆ ಒಂದು ಪ್ಯಾಂಟ್.
ಹ್ಞೂ, 4 ದಿನ ರಜಾ.
ಎಷ್ಟು ದಿನ ರಜಾ?
ಕೋಳಿ ಮಜಾ ಮಾಡ್ತೀವಿ ನಾವು.
ಎಷ್ಟು ದಿನ ರಜಾ?
4 ದಿನ ರಜಾ.
ಅಪ್ಪ ಶಿವ ದೇವ, 4 ದಿನ ರಜಾ.
ಕೋಳಿ ಮಜಾ ಮಾಡ್ತೀವಿ.
4 ದಿನ ರಜಕ್ಕೆ ಇವನು ನಾ ಟಾಟಾ ನೀ ಬಿರ್ಲಾ ಬಿಡ್ತಾನೆ ಇವನು.